Hi friends, welcome back to my channel. ನಾನಿವತ್ತು ತೃತೀಯ ಸ್ವರೂಪವಾದ chandraghanta devi ಬಗ್ಗೆ ಹೇಳ್ತಾ ಇದ್ದೀನಿ. ಜಗನ್ಮಾತೆ ವಿವಾಹ ಸಮಯದಲ್ಲಿ ಸನ್ಯಾಸಿಯಾಗಿದ್ದ ಶಿವ ಉಡುಗೆ ತೊಡುಗೆಗಳನ್ನ ಹಾಗೂ ಭಯಂಕರವಾದ ಶಿವ ಪರಿವಾರ ಶಿವಗಣಗಳನ್ನ ನೋಡಿ chandraghanta devi ತುಂಬ ಹೆದರ್ಕೊಂತಾಳೆ. ಆವಾಗ ತಾಯಿ ಶಿವನನ್ನು ಪ್ರಾರ್ಥನೆ ಮಾಡ್ಕೊತಾಳೆ, ನೀವು ಮದುಮಗನಂತೆ ಶೃಂಗಾರ ಶೃಂಗಾರ ಮಾಡಿಕೊಂಡು ನಿಮ್ಮ ಶಿವಗಣಗಳಿಗೆಲ್ಲ ಗಣವೇಶ ತ್ಯಜಿಸಿ ಬರಬೇಕು ಅಂತ ಹೇಳಿ, ವಿವಾಹಕ್ಕೆ ಆಗಮಿಸಬೇಕು ಅಂತ ಹೇಳಿ ಬೇಡ್ಕೊಂಡಾಗ ಶಿವನು ಮದುಮಗ ಮದುಮಗನಂತೆ ಅಂದರೆ ರಾಜ್ಕುಮಾರ್ನಂತೆ ರೆಡಿಯಾಗಿ ಬರ್ತಾನೆ. ಎಲ್ಲರೂ ಸೇರಿಕೊಂಡು ಶಿವಪಾರ್ವತಿಯ ಮದುವೆನ ಕಲ್ಯಾಣೋತ್ಸವನ ವಿಜೃಂಭಣೆಯಿಂದ ನೆರವೇರಿಸ್ತಾರೆ. ಚಂದ್ರನನ್ನು ಚಂದ್ರನಿಂದ ಹೊರಹೊಮ್ಮುವ ನಾದವನ್ನು ಕಿರೀಟ ರೂಪದಲ್ಲಿ ಧರಿಸಿದ ದುರ್ಗೆ ಶಾಂತ ಸ್ವರೂಪವೆನಿಸಿಕೊಂಡಳು. ಚಂದ್ರನ ಪ್ರಕಾಶಮಾನವ ಪ್ರಕಾಶಮಾನ ಹಾಗೂ ಗಂಟೆಯ ನಾದ ದೇವಿಯ ಕಿರೀಟದಿಂದ ಹೊರಹೊಮ್ಮುತ್ತಿತ್ತು. ಚಂದ್ರಘಂಟೆಯಿಂದ ಹೊರಹೊಮ್ಮುವ ಶಬ್ದವು ಅಸುರರಿಗೆ ಮೃತ್ಯುನಾದವಾಗಿ ನಡುಗ ಕೇಳಿಸೋಕ್ಕೆ ಆರಂಭಿಸ್ತು. chandraghanta ದೇವಿಯ ಸ್ವರೂಪ ಹತ್ತು ಕೈಗಳು, ತ್ರಿನೇತ್ರಗಳು, ತ್ರಿಶೂಲ, ಖಡ್ಗ, ಗದೆ, ಬಿಲ್ಲು, ಬಾಣ, ಕಮಲ ಕಮಂಡಲ, ಜಪಮಾಲೆ, ಶಿರದಲ್ಲಿ ಚಂದ್ರ ಕಿರೀಟದಂತೆ ಹೊಳಪು, ಚಂದ್ರನಿಂದ ಹೊರಹೊಮ್ಮುವ ನಾದ. ಇದರಿಂದಲೇ ಈ ದೇವಿಗೆ chandraghanta devi ಎಂದ ನಾಮಧೇಯವಾಗುತ್ತೆ. ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಯಾವ ಥರ ಫಲಗಳು ದೊರೆಯುತ್ತೆ ಅಂತಂದರೆ, ಸಂಸಾರದಲ್ಲಿ ಪತಿಯ ಮನಸ್ಸು ನಡತೆಯಲ್ಲಿ ಪರಿವರ್ತನೆ, ಸುಖ, ಧೈರ್ಯ, ಸಾಹಸ ಪ್ರಾಪ್ತಿ, ಅಡೆತಡೆಗಳಿಂದ ಮುಕ್ತಿ, ದುಷ್ಟಶಕ್ತಿಗಳಿಂದ ಬಿಡುಗಡೆ, ಸಕಾರಾತ್ಮಕ ಶಕ್ತಿಗಳಿಗೆ ಕವಚ, ಮಾಂಗಲ್ಯಕ್ಕೆ ಶುಭ, ವಾಹನ ಒಡವೆ, ಶುಭ ಖರೀದಿ, ಇಂತಾದ ಗೃಹ ಖರೀದಿ ಇಂತಾದಕ್ಕೆ ಇದಾಗುತ್ತೆ. ಇದಕ್ಕೆ ಮಂತ್ರ ಯಾವುದು ಅಂದರೆ ಓಂ ದೇವಿ ಚಂದ್ರಘಂಟಾಯೇ ನಮಃ. ಇದು ಅರಿಶಿನ ಹೂವು ಯಾವ್ದು ಬೇಕು ಅಂದರೆ ಅರಿಶಿನ ಬಣ್ಣದ ಹೂವು ಇದಕ್ಕೆ ತುಂಬ ಇಷ್ಟ. ಆಮೇಲೆ ಮಲ್ಲಿಗೆ ಇಷ್ಟ ಆಗುತ್ತೆ ಈ ದೇವ ಇದಕ್ಕೆ ದೇವರಿಗೆ. ಆಮೇಲೆ ಬೂದು ಬಣ್ಣದ ಬಣ್ಣ ಇಷ್ಟ. ಆಮೇಲೆ ಇದಕ್ಕೆ ನೈವೇದ್ಯ ಏನು ಮಾಡಬೇಕು ಅಂದರೆ ಕ್ಷೀರ ಪಾಯಸ, ಅಕ್ಕಿ ಪಾಯಸ ಮಾಡಿದ್ರೆ ತು ದೇವಿ ತುಂಬ ಸಂತೃಪ್ತಿ ಆಗ್ತಾಳೆ. ನಾವೇನೇ ಬೇಡ್ಕೊಂಡಿದ್ದು ವರಗಳನ್ನ ಕೊಡ್ತಾಳೆ. ಈ ದೇವಿಯಿಂದ ಭಕ್ತಿಯಿಂದ ಬೇಡ್ಕೊಂಡ್ರೆ ಒಂಬತ್ತು ನವ ನವಗ್ರಹ ದೇವಿ navaratri ನವದೇವಿಗಳಿಗೆ ಪೂಜೆ ಮಾಡೋದ್ರಿಂದನ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾಳೆ ನಾಲ್ಕನೇ ದಿನ ದಿನದ ಕೂಷ್ಮಾಂಡ ದೇವಿ ಬಗ್ಗೆ ಹೇಳ್ತೀನಿ.